Horatada amrutha ಈ ವಾರದ ಸಂಚಿಕೆ.
ಮಂಗಳೂರು ಸಿಟಿಗೆ ಆಗಬೇಕಿದೆ ಸರ್ಜರಿ. ಪೊಲೀಸ್ ಕಮಿಷನರ್ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಎಸ್ಪಿ ಗಮನಕ್ಕೆ. ಸಿದ್ದು ಡಿಕೆಶಿ ನಡುವೆ ಸಿಎಂ ಗಾದಿ ಗುದ್ದಾಟ. ಅಶೋಕ್ಗೆ ಕೋಕ್, ಸುನೀಲ್ ಕುಮಾರ್ಗೆ ಪಟ್ಟ. ಕಾವೇರಿ ಆರತಿ, ಸರ್ಕಾರಕ್ಕೆ ಮಂಗಳಾರತಿ. ಪಾರೀಕ್ಗೆ ಜೀವದಾನ ಮಾಡಿದ ಮುತ್ತಪ್ಪ ರೈ. ಅಮಿತ್ ಶಾ ಭೇಟಿ ಬೆನ್ನಲ್ಲೇ ಭಿನ್ನರ ಚಟುವಟಿಕೆ ಬಿರುಸು. ರಥಯಾತ್ರೆಯಲ್ಲಿ ಕಾಲ್ತುಳಿತ ತಪ್ಪಿಸಲು ನಯಾ ಪ್ಲಾನ್. ಬೆಂಗಳೂರು ಕಾಲ್ತುಳಿತದ ಬೆನ್ನಲ್ಲೇ ಎಚ್ಚೆತ್ತ ಗುಜರಾತ್. ಸರ್ಕಾರ ಹಾಗೂ ರೈತ ಸಂಘದ ನಡುವೆ ತಿಕ್ಕಾಟ. ವಿಪಕ್ಷ ನಾಯಕನ ಸ್ಥಾನದಿಂದ ಅಶೋಕ್ಗೆ ಕೋಕ್, ಸುನೀಲ್ ಕುಮಾರ್ಗೆ ಪಟ್ಟ. ವಾಲ್ಮೀಕಿ ಹಗರಣ, ಭ್ರಷ್ಟರಿಗೆ ಶಿಕ್ಷೆಯಾಗುವುದೇ? ಇಸ್ರೇಲ್ ಇರಾನ್ ಯುದ್ಧದ ಎಫೆಕ್ಟ್, ಪೆಟ್ರೋಲ್ ದರ ಏರಿಕೆ ಪಕ್ಕಾ. ಲೋಕಾಯುಕ್ತದಲ್ಲಿ ಭ್ರಷ್ಟಾಚಾರ ಇಲ್ಲವೇ? ಹಾಗಾದರೆ ಈ ವರದಿಯೇನು? ನಿಂಗಪ್ಪನೊಳಗೊಬ್ಬ ನುಂಗಪ್ಪ. Andhra Pradesh versus Karnataka mango war. ಮುಳುಗುತ್ತಿರುವ ಜೆಡಿಎಸ್ಗೆ ನಿಖಿಲ್ ಯುವರಾಜ. ಪಟ್ಟಾಭಿಷೇಕಕ್ಕೂ ಮುನ್ನ ನಡೆದಿದೆ ರಾಜ್ಯ ಪ್ರವಾಸ. ಎತ್ತಿನಹೊಳೆ ಯೋಜನಾ ವೆಚ್ಚ ಡಬಲ್. ಒಳಕೋವೆ ಸಮಾಜದ ಅಂತರ್ಗತ ತಲ್ಲಣಗಳ ದರ್ಶನ. ನಲ್ಲಿಗೊಂದು ಪ್ರೀತಿಯ ಪತ್ರ. ಒಂದು ರೂಪಾಯಿ ಖರ್ಚಿಲ್ಲದೆ ಅಸಿಡಿಟಿ, ಎದೆಯುರಿ ಸಮಸ್ಯೆ ಕಡಿಮೆ ಮಾಡಬಹುದು. ಬಿಲ್ಲ ರಂಗ ಭಾಷಾ ಸೆಟ್ ರಿವೀಲ್. ದರ್ಶನ್ ಪತ್ನಿಯ ಹೊಸ ಲುಕ್. ಫಸ್ಟ್ ಲವ್ ಬಿಚ್ಚಿಟ್ಟ ರಶ್ಮಿಕಾ. ಹೋರಾಟದ ಅಮೃತ ಈ ವಾರದ ಸಂಚಿಕೆ ಮಾರ್ಕೆಟ್ಗಳಲ್ಲಿ ಲಭ್ಯ. ಈಗಲೇ ಕೊಂಡು ಓದಿ. ಬೆಲೆ ಕೇವಲ ಹತ್ತು ರೂಪಾಯಿ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.